ಈ ಟಾರ್ಗೆಟ್ ಹೇಳಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಊಟ ನೀಡುವ ಮೂಲಕ ಸ್ವಾಗತವನ್ನು ಕೋಪಿ ಪದಾಧಿಕಾರಿಗಳು ಬಂದಿದ್ದಾರೆ ಮತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ மீயர் சான்சலர் லீ ஓகே இப்போ கிரீடா பற்றி ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು. ವಿಶ್ವವಿದ್ಯಾಲಯ ಯುವ ಕೋರ್ಸ್ ಕಾರ್ಯಕ್ರಮಕ್ಕೆ ಇಂದಿಗೆ ಬಂದಿರುವಂತಹ ಬಹುಧಿಸಿದ್ದಾರೆ. ಟೀಚರ್ ಅಂಡ್ ಸ್ಟೂಡೆಂಟ್ ವಿಶ್ವವಲಯ ಚಾಂಪಿಯನ್‌ಶಿಪ್ 2023 ರಂತಹ ಬೆಡಕ ಕೃತಜ್ಞತೆ ಶ್ರೀಕಾ ಗೌಡರಿಗೆ. ಕೇಳೋ ಸರ್ ಇಲ್ಲಿ ಸರ್ ಕೇಳಿ. ದೀಫಿ ರೋಲ್ ಫಾರ್ ಅರ್ಬಿಯಾ ಫ್ರೆಂಡ್ ಗೌಡರು. ಫಿಲ್ ಇಟ್ ಫೀಲಿಂಗ್ಸ್ ಇನ್ ಮೀಡಿಯಾ. ಒಂದು ರೀತಿ ಆಯ್ಪ್ಪಾ.

ಎರಡನೇದ್ದಾರೆಯಿತಿ ಮೂರನೇ ಸ್ಥಾನವನ್ನು ನಡೆಸಿದ ಹಲವು ಪುರಸ್ಕಾರಗಳನ್ನ ಜ್ಯೋತಿ ಪಡೆದಿದ್ದಾರೆ ನಂತರ ಪ್ರತಿ ರೀತಿ ಕ್ರೀಡಾಪಟುಗಳಿಗೆ ಬೆಂಬಲವನ್ನ ನೀಡಿಲ್ಲ ಗ್ರೂಪ್ ಗುಂಪು ಎ ಮತ್ತು ಗ್ರೂಪ್ ಬಿ ಇತರೆ ಹುದ್ದೆಗಳಿಗೆ ನೇರ ನೇಮಕಾತಿ ಹನ್ನೊಂದು ಸಾಧಕ ಕ್ರೀಡಾಪಟುಗಳು ಈಗಾಗಲೇ ನೇಮಕಾತಿಯನ್ನು ಪಡೆದಿದ್ದಾರೆ ಪೊಲೀಸ್ ಇಲಾಖೆಯು ಶೇಕಡ ಎರಡರಷ್ಟು ಹುದ್ದೆಗಳನ್ನು ಕ್ರೀಡಾಪಟುಗಳಿಗೆ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ ಅವರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಸಂತೋಷದಿಂದ ಗೌರವ ಕನ್ನಡದಲ್ಲಿ ತೆಗೆದುಕೊಂಡಂತಿ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ